RRS News Gauribidanur ವರದಿ. ಗೌರಿಬಿದನೂರು ನಗರದ ಸುಮಾರು 12 ಕೋಟಿ ವೆಚ್ಚದ ಕಾಮಗಾರಿಗಳ ಗುಣಮಟ್ಟವನ್ನು ಪರಿಶೀಲಿಸಿದ ಜಿಲ್ಲಾಧಿಕಾರಿಗಳಾದ ಪಿ.ಎನ್. ರವೀಂದ್ರರವರು, ನಗರೋತ್ಥಾನದ ಅನುದಾನದ ಅಡಿಯಲ್ಲಿ ನಿರ್ಮಾಣವಾದ ಕಾಂಕ್ರೀಟ್ ರಸ್ತೆ ಗುಣಮಟ್ಟಗಳನ್ನು ಪರಿಶೀಲಿಸಿ, ಸಾರ್ವಜನಿಕರ ಹೇಳಿಕೆಯನ್ನು ಪಡೆದು ಗುಣಮಟ್ಟ ಉತ್ತಮವಾಗಿದೆ ಎಂದು ತಿಳಿಸಿದರು. ಮತ್ತು ರಸ್ತೆಯ ಉದ್ದ, ಅಗಲ, ಆಳಗಳನ್ನು ಅಳತೆ ಮಾಡಿ ಪರಿಶೀಲಿಸಿದರು. ಈ ಸಮಯದಲ್ಲಿ ತಹಸೀಲ್ದಾರ್ ಎಸ್ ಮಹೇಶ್ ಪತ್ರಿಯವರು, ಮಾಧವಿಯವರು, ನಗರಸಭಾಧ್ಯಕ್ಷರಾದ ಲಕ್ಷ್ಮೀನಾರಾಯಣರವರು, ನಗರಸಭಾ ಸದಸ್ಯರಾದ ಮಂಜುಳಾ ರಾಮಾಂಜಿಯವರು ಮತ್ತು ಇತರ ಅಧಿಕಾರಿಗಳು, ಮುಖಂಡರು ಉಪಸ್ಥಿತರಿದ್ದರು.
ನಮಸ್ಕಾರ. ಗೌರಿಬಿದನೂರು ನಗರಸಭೆಗೆ ಸಂಬಂಧಿಸಿದಂತೆ ನಗರೋತ್ಥಾನ ನಾಲ್ಕನೇ ಹಂತದ ಕಾಮಗಾರಿಗಳ ಒಂದು ತಪಾಸಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬಂದಿದ್ದೀನಿ. ಸುಮಾರು ಒಂದು ಎಂಟು ವರ್ಕ್ಸ್ಗಳನ್ನು ಇವತ್ತು ನಾನು ಪರಿಶೀಲನೆ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಇದು ನಾಲ್ಕನೇ ವರ್ಕ್ಸನ್ನು ನಾವೀಗ ನೋಡ್ತಾ ಇದ್ದೀವಿ. ಅಂದರೆ ಏನು ಕಾಮಗಾರಿಗಳನ್ನು ನಿರ್ವಹಣೆ ಮಾಡಿದ್ದಾರೆ, ನಿರ್ವಹಣೆ ಮಾಡಿರ್ತಕ್ಕಂಥದ್ದನ್ನು ಮೆಜರ್ಮೆಂಟ್ಗಳನ್ನು, ಮೂಲ ಮೆಜರ್ಮೆಂಟ್ ಏನು MB ಬುಕ್ಕಲ್ಲಿ ಮೇಂಟೈನ್ ಮಾಡಿದ್ದಾರೆ, ಅದಕ್ಕೆ ತಕ್ಕಂತೆ ಇದೆಯೇ ಇಲ್ವೇ ಅನ್ನೋದನ್ನು ನೋಡೋಂಥದ್ದು ಒಂದು ಭಾಗ. ಜೊತೆಗೆ ಗುಣಮಟ್ಟವನ್ನು ಖಾತ್ರಿ ಮಾಡ್ಕೊಳ್ಳೋವಂಥದ್ದು ಮತ್ತೊಂದು ಭಾಗ. ಹಾಗಾಗಿ ಉದ್ದ, ಅಗಲ ಮತ್ತು ಡೆಪ್ತು, ರೋಡು ಡೆಪ್ತು ಅದೆಲ್ಲದನ್ನು ಕೂಡ ನಾವು ನೋಡಿದಾಗ ಅಳತೆಗಳು ಸಮರ್ಪಕವಾಗಿ ಇದೆ ಮತ್ತು ಕ್ವಾಲಿಟಿನೂ ಕೂಡ ಚೆನ್ನಾಗಿ ಕೆಲಸ ಮೂಡಿ ಬಂದಿದೆ. ಮತ್ತು ಇಲ್ಲಿರ್ತಕ್ಕಂಥ ಸಾರ್ವಜನಿಕರೊಂದಿಗೂ ಕೂಡ ನಾನು ನಿಮ್ಮ ಎದುರಿಗೆ ಈಗ ಕೆಲವು ಜನ ಮಾತಾಡಿಸ್ತೀನಿ, ವರ್ಕುಗಳ ಬಗ್ಗೆ ನಿಮ್ಮ ಏನಿದೆ ಅಭಿಪ್ರಾಯ ಅಂತ. ಕೆಲಸ ಚೆನ್ನಾಗಿ ಮಾಡಿದ್ದಾರೆ ಅಂತಕ್ಕಂಥ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಸುಮಾರು 12 ಕೋಟಿ ರೂಪಾಯಿಗಳ ಕೆಲಸ ಇದು ಫೇಸ್ ಫೋರ್ತಲ್ಲಿ. ಹಾಗಾಗಿ ಇನ್ನೊಂದಿಷ್ಟು ಕಾಮಗಾರಿಗಳನ್ನು ಮುಗಿಸ್ತಕ್ಕಂಥದ್ದು ಬಾಕಿ ಇದೆ. ಹಾಗಾಗಿ ಈ ಥರ ಏನು ಫೇಸ್ ಫೋರ್ತಲ್ಲಿ ನಗರೋತ್ಥಾನ ಕಾಮಗಾರಿಗಳು ನಡೀತಾ ಇದ್ದಾವೆ. ಈ ಥರ CC roads, ಡ್ರೈನ್ಸು ಇವೆಲ್ಲ ಮಾಡಿರೋದ್ರಿಂದ ಸಾರ್ವಜನಿಕರಿಗೆ ಒಂದು ರೀತಿ ಒಳ್ಳೆಯದಾಗಿದೆ. ಸುಗಮವಾಗಿ ವೆಹಿಕಲ್ಸ್ಗಳು ಬರಲಿಕ್ಕೆ ಆಗಲಿ, ಆಮೇಲೆ ಎರಡು ಬೋತ್ ಸೈಡು, ಕೆಲವು ಕಡೆ ಒಂದು ಸೈಡ್ ಮಾಡಿದ್ದಾರೆ, ಕೆಲವು ಕಡೆ ಎರಡೂ ಸೈಡು ಕೂಡ ಡ್ರೈನ್ ಕೊಟ್ಟಿರೋದ್ರಿಂದ ಮಳೆ ನೀರು ಸರಾಗವಾಗಿ ಹರಿದೋಗ್ಲಿಕ್ಕೂ ಕೂಡ ಅನುಕೂಲ ಆಗಿದೆ.
ಕೆಲಸ ಚೆನ್ನಾಗಿ ಆಗಿರ್ತಕ್ಕಂಥದ್ದು ಈಗ ಕಂಡು.
ಸರ್, ಕೆಲವು ಕಾರ್ಯಗಳು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಕೇಳಿ ಬರ್ತಾ ಇದೆ ಸರ್.
ಆ ಥರ ಏನಾದ್ರು ಇದ್ದರೆ, ಯಾವುದೇ ಕಾಮಗಾರಿಗಳನ್ನು ಎರಡೆರಡು ಬಾರಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ಏನಾದ್ರು ಸ್ಪೆಸಿಫಿಕ್ ಆಗಿದ್ದರೆ, ಅದನ್ನು ನೀವು ನಮಗೆ ಕೊಟ್ಟರೆ ಅದನ್ನು ಒಂದು ಎನ್ಕ್ವೈರಿ ಮಾಡಿಸ್ತೀವಿ.